ಯಾರನ್ನು ಕೇಳಿದ್ರು ಕೂಡ ಎಲ್ಲರೂ ದಲಿತ ಪರವಾಗಿದ್ದೀವಿ ಅಂತ ಹೇಳ್ತಾರೆ, ಎಲ್ಲರೂ ಬಾಬಾ ಸಾಹೇಬರ ಫೋಟೋ ಇಟ್ಕೋತಾರೆ, ಎಲ್ಲರೂ ಬುದ್ಧರ ಹೆಸರು ಹೇಳ್ತಾರೆ. ಆದ್ರೆ ನಮ್ಮ ಬದುಕುಗಳನ್ನ ಹರಿದು ಮುಕ್ತಾ ಇದ್ದಾರೆ.
ಇವತ್ತು ಅಲೆಮಾರಿ ಆ ಹುಡುಗಿಯ ಒಂದು ಸಾವಿಗೆ ನಾವು ಯಾರು ಧ್ವನಿ ಹಿಡಿದಿರ ಇದ್ರೆ, ನಾವುಗಳು ಅಡ್ರೆಸ್ ಇರುವಂತ ವ್ಯಕ್ತಿಗಳಿದ್ದೇವಲ್ಲ, ನಮ್ಮಂತ ಅಡ್ರೆಸ್ ಇರುವಂತ ವ್ಯಕ್ತಿಗಳು ಅಡ್ರೆಸ್ನಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹೆಣ್ಮಕ್ಳು ಬದುಕನ್ನ ಹಾಳು ಮಾಡ್ತಕ್ಕಂಥ ದುಷ್ಟ ಶಕ್ತಿಗಳನ್ನ ಅರ್ಜೆಂಟಾಗಿ ಗಲ್ಲಿಗೆ ಏರಿಸಬೇಕು.
ಈ ರೀತಿಯಾಗಿ ಅಲೆಮಾರಿ ಸಮುದಾಯಗಳ ಮೇಲೆ ಯಾಕೆ ದೌರ್ಜನ್ಯಗಳು ಆಗ್ತಾ ಇದೆ ಅಂದ್ರೆ ಇವರ ಅಲೆಮಾರಿತನನೇ ಕಾರಣ.
ಯಾದಗಿರಿಯಲ್ಲಿ ಆದ ಅತ್ಯಾಚಾರಕ್ಕೆ ನ್ಯಾಯ ಸಿಗಲೇಬೇಕು.
ವಿಧಾನಸೌಧದಲ್ಲಿ ಕೂತಿರ್ತಕ್ಕಂಥ ಮಂತ್ರಿಗಳಿಗೆ ಅದು ಕೇಳಿಸಿರ್ಬೇಕು ಅಂತ ನಾನು ಅನ್ಕೋತೀನಿ.
ಬಡವರ ಬಗ್ಗೆ ನಾವು ಅಂತ ಮಾತಾಡ್ತಾ ಮಾತಾಡುವಂಥ ಸರ್ಕಾರ ಇಂಥ ಒಂದು ಪ್ರಕರಣ ನಡೆದಾಗ ತೆಗೆದುಕೊಳ್ಬೇಕಾದಂಥ ಒಂದು ಇನ್ವೆಸ್ಟಿಗೇಷನ್ ಇದೆ. ಆ ನಿಟ್ಟಲ್ಲಿ ಕೆಲಸ ಮಾಡ್ತಿಲ್ಲ ಅಂತಂದರೆ ನಾಚಿಕೆ ಆಗಬೇಕು ಇವ್ರಿಗೆ, ಅದ್ರಲ್ಲಿ ಅನುಮಾನನೇ ಇಲ್ಲ ಅದರಲ್ಲಿ.
ಅದು ದಲಿತರ ಹೆಣ್ಮಕ್ಳ ಮೇಲೆ ಆದಾಗ ಯಾಕೆ ರಾಜ್ಯ ಸರ್ಕಾರ ಯಾಕೆ ಎಚ್ಚೆತ್ಕೊಂತಿಲ್ಲ?
ಈಗ ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ಇದ್ದಾವೆ, ಆ ನಿಗಮ ಏನು ಮಾಡ್ತಾ ಇದೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇದೆ, ಆ ಇಲಾಖೆ ಮತ್ತೆ ಅದರಲ್ಲಿರುವಂತಹ ಸಚಿವರು ಏನು ಮಾಡ್ತಾ ಇದ್ದಾರೆ?
ನಮ್ಗಾದ್ರೂ ಅಷ್ಟೇ, ಅವ್ರಿಗಾದ್ರೂ ಅಷ್ಟೇ. ಯಾಕಂದ್ರೆ ಅದು ಅಲೆಮಾರಿ ಒಂದು ಹೆಣ್ಣು ಜೀವ, ನಾಳೆ ನಮ್ಮ ನಮ್ಮ ಹೆಣ್ಣು ಜೀವನೂ ಒಂದ.
Congress, BJP ನೋ, JDS ಯಾರಾಗ್ಲಿ ಎಲ್ಲರೂ ನಮ್ಮ ಎತ್ತರಕ್ಕೆ ಜಿಗ್ನೆಗಳ ತರನೇ ಆಗ್ಬಿಟ್ಟಿದ್ದಾರೆ. ಯಾರನ್ನು ಕೇಳಿದ್ರು ಕೂಡ ಎಲ್ಲರೂ ದಲಿತ ಪರವಾಗಿದ್ದೀವಿ ಅಂತ ಹೇಳ್ತಾರೆ, ಎಲ್ಲರೂ ಬಾಬಾ ಸಾಹೇಬರ ಫೋಟೋ ಇಟ್ಕೋತಾರೆ, ಎಲ್ಲರೂ ಬುದ್ಧರ ಹೆಸರು ಹೇಳ್ತಾರೆ. ಆದ್ರೆ ನಮ್ಮ ಬದುಕುಗಳನ್ನ ಹರಿದು ಮುಕ್ತಾ ಇದ್ದಾರೆ, ಹುರಿದು ಮುಕ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳು ಪ್ರತಿದಿನ ಹೆಣಗಳಾಗ್ತಿದ್ದಾರೆ. ಕೇಳಕ್ ಹೋದ್ರೆ ನಿರ್ಭಯಗೊಂದು ನ್ಯಾಯ, ದಾನಮ್ಮಗೊಂದು ನ್ಯಾಯ, ಈ ತರದ ಅತ್ಯಾಚಾರಿಗಳಿಗೆ ಮಾತ್ರ ಬೇರೆ ರೀತಿಯ ನ್ಯಾಯವನ್ನು ಒದಗಿಸಲಾಗ್ತಿದೆ. ಯಾದಗಿರಿನಲ್ಲಿ ಇಬ್ಬರು ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಚಿಂದಿ ಆಯಕ್ಕೆ ಹೋಗಿ ಹೆಣವಾಗಿ ಹೋಗಿದ್ದಾರೆ. ಅವರನ್ನ ಮಾಡಿ ಅವರನ್ನ ಕೊಲೆ ಮಾಡಲಾಗಿದೆ. ಇಲ್ಲಿವರೆಗೂ ಆ ಅಪರಾಧಿಗಳನ್ನ ಬಂಧಿಸಿಲ್ಲ. ಅಪರಾಧಿಗಳನ್ನ ಬಂಧಿಸಿ ಎಂದು ಕೇಳಿದ್ರೆ ಪ್ರತಿದಿನ ಒಂದೊಂದು ಕತೆಗಳನ್ನ ಕಟ್ತಾ ಇದ್ದಾರೆ. ಪ್ರತಿದಿನ ಬೀದಿಯಲ್ಲಿ ನಿಂತು ನಮಗೆ ಸಂಸ್ಕೃತಿ ಉಳಿಸಿ, ಅದು ಉಳಿಸಿ, ಇದು ಉಳಿಸಿ ಅಂತ ಹೇಳ್ತಿರೋರು ಯಾರು ಕೂಡ ಬೀದಿಗೆ ಇಳದೇ ಇಲ್ಲ ಇಲ್ಲಿವರೆಗೂ. ಇದು ನಮಗೆ ಇವತ್ತು ತುಂಬಾ ನೋವಿನ ವಿಷಯ. ಈ ನೋವಿನ ವಿಷಯವನ್ನ ನಾವು ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಯಾಕೆ, ಇಲ್ಲಿ ಬೆಂಗಳೂರಿನ ಸುತ್ತಮುತ್ತ ಇರುವಂತಹ ಮಾನವಂತರು, ಪ್ರಜ್ಞಾವಂತರು ಯಾಕೆ ಇದನ್ನು ಕೇಳ್ತಿದ್ದೀವಿ ಅಂತಂದ್ರೆ, ನಮ್ಮ ನಮ್ಮ ಪ್ರಜ್ಞಾವಂತ ಸಿ ಎಂ ಆಗಿರುವಂತಹ ಸಿದ್ದರಾಮಯ್ಯನವರು ನಾನು ದಲಿತರ ಪರವಾಗಿರೋನು, ಪ್ರಗತಿ ಪರವಾಗಿರೋನು ಅಂತ ಹೇಳ್ಕೊಂಡಿದ್ದಾರೆ. ಹಂಗಾಗಿ ನಮ್ಗೊಂದು ಭರವಸೆ ಇದೆ ಸರ್. ದಯವಿಟ್ಟು ಇಷ್ಟು ಹತ್ತದ ಹದಿನೈದು ದಿನ ಆಗಿದೆ ಸರ್, ಇಬ್ಬರು ಹೆಣ್ಮಕ್ಳು ಚಿಂದಿ ಆಯಕ್ಕೆ ಹೋಗಿ ಹೆಣವಾಗಿ ಮನೆಗೆ ಬಂದಿದ್ದಾರೆ. ಅವ್ರಿಗೆ ಯಾರು ಈ ಸ್ಥಿತಿಗೆ ತಂದ್ರು ಅವ್ರನ್ನ ಸದ್ಯಕ್ಕೆ ಒಂದು ಅರೆಸ್ಟ್ ಮಾಡಿ ಫಸ್ಟು. ಹುಡುಕಿದಿರಿ, ಗೊತ್ತಾಗ್ತಿದೆ ಎಲ್ರಿಗೂ, ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬಾ ಮುಂದೆ ಇದೆ, ನಮಗೆ ಗೊತ್ತಿದೆ. ಅರೆಸ್ಟ್ ಮಾಡಿ, ಶಿಕ್ಷೆ ಕೊಡಿ, ನ್ಯಾಯ ಒದಗಿಸಿ ಅಂತ ಕೇಳೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ಗುರುಮಿಟ್ಕಲ್ನಲ್ಲಿ ನಡೆದಂತಹ ಒಂದು ರೀತಿಯ ಕೊಲೆ ಮತ್ತು ವಿಚಾರ ಎರಡೂ ಆಗಿರುವಂತಹ ಈ ಪ್ರಕರಣ, ಇದರ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತೇನು ಪ್ರತಿಭಟನೆ ನಡೀತಾ ಇದೆ, ಹೋರಾಟ ನಡೀತಾ ಇದೆ. ಇದರ ಹಿಂದೆ ಒಂದು ಎರಡು ಮೂರು ಪ್ರಶ್ನೆಗಳನ್ನು ನಾವು ಗಮನಿಸಬೇಕಾಗಿದೆ. ನೋಡಿ, ಈ ಒಂದು ಕೊಲೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಧ್ಯಮಗಳು ಮಾತನಾಡಿಲ್ಲ, ಯಾವುದೇ ರಾಜಕೀಯ ಪಕ್ಷಗಳ ಅಥವಾ ಅದರ ನಾಯಕರು ಮಾತನಾಡಲಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಒಂದು ಮಹಿಳೆ ಅಂದರೆ ಆ ಹುಡುಗಿ, ಆಕೆ ಒಂದು ಅಲೆಮಾರಿ ಹುಡುಗಿ. ಅಲೆಮಾರಿ ಅಂತಂದರೆ ಅಡ್ರೆಸ್ ಇಲ್ಲದೆ ಇರೋಂಥವ್ರು. ಈ ಅಡ್ರೆಸ್ ಇಲ್ಲದೆ ಇರುವಂಥ ವ್ಯಕ್ತಿಗಳು ಅವರಿಗೆ ಓಟ್ ಹಾಕ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಯಾವಾಗ ಓಟ್ ಹಾಕಲ್ಲ ಅಂತ ಅವರಿಗೆ ಅನಿಸುತ್ತೋ ಅಂಥವರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಇದರ ಕಾರಣದಿಂದಾಗಿ ಪೊಲೀಸ್ನವರಾಗಲಿ, ಮಾಧ್ಯಮದವರಾಗಲಿ, ರಾಜಕೀಯದವರಾಗಲಿ ಅವರ ಬಗ್ಗೆ ಕಾಳಜಿಯನ್ನು ವಹಿಸಲಿಲ್ಲ. ಇಲ್ಲಿ ಅತ್ಯಂತ ಮುಖ್ಯವಾಗಿ ನಾನೊಂದು ಇನ್ನೊಂದು ವಿಷಯವನ್ನು ಹೇಳಬೇಕಾಗಿದೆ. ಯಾವ ಒಂದು ಹುಡುಗಿ ಈಗೇನು ಅಥವಾ ಕೊಲೆಗೆ ಒಳಗಾಗಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೋ ಅಂತಹ ಅಲೆಮಾರಿಗಳಿಂದ ಅಡ್ರೆಸ್ ಇರುವಂತಹ ವ್ಯಕ್ತಿಗಳ ಜೀವನ ನಡೀತಾ ಇದೆ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಅಲೆಮಾರಿಯ ಹುಡುಗಿಯ ಒಂದು ಸಾವಿಗೆ ನಾವು ಯಾರು ಧ್ವನಿ ಹಿಡಿದಿರ ಇದ್ದರೆ, ನಾವುಗಳು ಅಡ್ರೆಸ್ ಇರುವಂಥ ವ್ಯಕ್ತಿಗಳಿದ್ದೇವಲ್ಲ, ನಮ್ಮಂಥ ಅಡ್ರೆಸ್ ಇರುವಂಥ ವ್ಯಕ್ತಿಗಳು ಅಡ್ರೆಸ್ನಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ, ಆ ಚಿಂದಿ ಆಯುವಂತಹ ಅಲೆಮಾರಿಗಳು ಅವರು ನಮ್ಮ ಮನೆ ಹತ್ರ ಇರುವಂತಹ ಕೆಲಸಕ್ಕೆ ಬಾರದ ಇರುವಂತಹ ಆ ವೇಸ್ಟನ್ನು ಆಯ್ದು ಅದನ್ನು ತಗೊಂಡೋಗಿ ಕೊಡದಿರ ಇದ್ದರೆ ನಮ್ಮ ಮನೆ ಮುಂದೆ ಗಲೀಜಾಗುತ್ತೆ, ನಮ್ಮ ಮನೆ ಕಲುಷಿತ ಅಥವಾ ವಾಸನೆಯಲ್ಲಿ ಬದುಕಬೇಕಾಗತ್ತೆ. ಅದಕ್ಕೆ ನಾವು ಯೋಚನೆ ಮಾಡಬೇಕಾಗಿದೆ. ಅವರು ಅಲೆಮಾರಿಗಳಿರಬಹುದು ಅಥವಾ ಚಿಂದಿ ಆಯುವಂಥವ್ರು ಇರಬಹುದು, ಎಲ್ಲರ ಬಗ್ಗೆ ಈ ಸಮಾಜ ಒಟ್ಟಾಗಿ ಯೋಚನೆ ಮಾಡಿದಾಗ ಮಾತ್ರ ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ. ಆದರೆ ಈ ಸಂದರ್ಭದಲ್ಲಿ ಈ ಸರ್ಕಾರಗಳಿರಬಹುದು ಅಥವಾ ಈ ಜನ ಇರ್ಬೋದು, ನಿರ್ಲಕ್ಷ್ಯ ತೋರಿಸ್ತಾ ಇರುವಂಥದ್ದು ಅತ್ಯಂತ ಬೇಜವಾಬ್ದಾರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆಯಲ್ಲಿ ಈ ಜನರನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ಬೇರೆ ಬೇರೆ ನಿಗಮಗಳು ಇದ್ದಾವೆ, ಅಭಿವೃದ್ಧಿ ನಿಗಮಗಳು. ಈಗ ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ಇದ್ದಾವೆ. ಆ ನಿಗಮ ಏನು ಮಾಡ್ತಾ ಇದೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇದೆ. ಆ ಇಲಾಖೆ ಮತ್ತು ಅದರಲ್ಲಿರುವಂತಹ ಸಚಿವರು ಏನು ಮಾಡ್ತಾ ಇದ್ದಾರೆ? ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಹ್ಯೂಮನ್ ರೈಟ್ಸ್ ಮಹಿಳಾ ಆಯೋಗ ಇದೆ, ಅವ್ರೇನು ಮಾಡ್ತಿದ್ದಾರೆ ಅಂದರೆ ಇವರೆಲ್ಲರಿಗೂ ಕೂಡ ಒಂದೇ ಟಾರ್ಗೆಟ್, ಅವರಿಗೆ ಹೆಸರು ಕೀರ್ತಿ ಬೇಕು, ಅದಕ್ಕೋಸ್ಕರ ಇವರು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಈ ಅಲೆಮಾರಿ ಜೀವನದ ಬಗ್ಗೆ ಅಷ್ಟಕ್ಕಷ್ಟೇ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಅದಕ್ಕೋಸ್ಕರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಏನು ಅಂತ ಹೇಳಿದರೆ, ಯಾವುದೇ ವ್ಯಕ್ತಿ ಅಡ್ರೆಸ್ ಇರಲಿ ಇಲ್ದಿರ ಇರಲಿ, ಅವರೆಲ್ಲರೂ ಕೂಡ ಈ ದೇಶದ ಸಂಪತ್ತು, ಮನುಷ್ಯ ಸಂಪತ್ತು. ಆ ಮನುಷ್ಯ ಸಂಪತ್ತನ್ನು ರಕ್ಷಣೆ ಮಾಡದೇ ಇದ್ದರೆ ಅವರ ಶಾಪ ನಿಮಗೆ ತಟ್ಟುತ್ತೆ. ಅವರ ಪರವಾಗಿ ನಮ್ಮಂತಹ ಹೋರಾಟಗಾರ ಹಾಕುವಂಥ ಶಾಪ ನಿಮಗೆ ತಟ್ಟುತ್ತೆ. ಹೇಗೆ ಇಲ್ಲಿ ಒಂದು ಸರ್ಕಾರ ಮತ್ತೊಂದು ಸರ್ಕಾರ ಸತ್ಯನಾಶ ಆಗ್ತಾ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಕರ್ನಾಟಕದಲ್ಲಿ ಈಗಿರುವಂತಹ Congress ಸರ್ಕಾರ, ಅದರಲ್ಲೂ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಿತವನ್ನ ಕಾಯ್ತೀವಿ ಅಂತ ಹೇಳ್ತಾ ಇರುವಂಥ ಸಿದ್ದರಾಮಯ್ಯನವರ ಸರ್ಕಾರ ಈ ಸಂದರ್ಭವನ್ನ ಸರಿಯಾಗಿ ಯೋಚನೆ ಮಾಡಬೇಕಾಗಿದೆ. ಈ ಜನತೆಗೆ ರಕ್ಷಣೆಯನ್ನು ಕೊಡಬೇಕಾಗಿದೆ. ಇಲ್ದಿರೇ ಇದ್ರೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಶಾಪ ತಟ್ಟಬಹುದು ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಅಲೆಮಾರಿ ಹೆಣ್ಮಕ್ಳ ಮೇಲೆ ಆಗಿರೋ ದೌರ್ಜನ್ಯವನ್ನು ನಾವು ಖಂಡಿತ ಖಂಡಿಸ್ತಿದ್ದೀವಿ. ಯಾಕಂದರೆ ಹೆಣ್ಮಕ್ಕಳು ಸ್ವಾತಂತ್ರ್ಯವಾಗಿ ತಮ್ಮ ಕೆಲಸನ ತಾವು ಮಾಡ್ಕೊಳ್ಳೋಕ್ಕೂ ಆಗದೆ ಈ ಥರ ದೌರ್ಜನ್ಯಗಳು ಮಾಡಿದರೆ ಈ ಅನ್ಯಾಯವನ್ನು ನಾವು ತುಂಬ ಖಂಡಿಸ್ತಿದ್ದೀವಿ. ಅದೇ ದಲಿತರ ಹೆಣ್ಮಕ್ಳ ಮೇಲೆ ಆದಾಗ ಯಾಕೆ ರಾಜ್ಯ ಸರ್ಕಾರ ಯಾಕೆ ಎಚ್ಚೆತ್ಕೊತಿಲ್ಲ, ಯಾಕೆ ಅವ್ರಿಗೆ ಶಿಕ್ಷಣ ಕೊಡೋಕ್ಕೆ ಶಿಕ್ಷೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಿದೆ ಅಂತ ನಾವು ಪ್ರಶ್ನೆ ಮಾಡ್ತಿದ್ದೀವಿ. ಈ ಥರ ಪ್ರತಿಯೊಂದು ಸರಿ Nirbhaya ವಿಷಯದಲ್ಲಿ ಇಡೀ ದೇಶವೂ ಎಚ್ಚೆತ್ಕೊಂಡಿದೆ, ಹೋರಾಟಗಳಾಗಿದೆ ಮತ್ತು ಏನೇನೋ ಮಾಡವ್ರೆ. ಆದರೆ ಈ ದಲಿತರ ಹೆಣ್ಣು ಮಕ್ಕಳ ಮೇಲೆ ಆದಾಗ ಯಾಕೆ ಇಷ್ಟು ಈಸಿಯಾಗಿ ತಗೊಂಡು ಬಿಟ್ಬಿಟ್ಟವ್ರೆ ಅಂತ ನಮಗೆ ತುಂಬ ಬೇಸರ ಆಗ್ತಿದೆ. ಇದನ್ನು ನಾವು ತುಂಬ ಖಂಡಿಸ್ತಿದ್ದೀವಿ. ಇವ್ರಿಗೆ ನ್ಯಾಯ ಸಿಗಬೇಕು, ಅಲೆಮಾರಿ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಮತ್ತು ದಲಿತರ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು.
ಇವತ್ತಿನ ದಿನಗಳಲ್ಲಿ ಈ ಮಕ್ಕಳಿಗಾಗಿರೋಂಥ ವ್ಯವಸ್ಥೆ ಇನ್ನು ಯಾವ ಮಕ್ಕಳಿಗೂ ಪರಿಸ್ಥಿತಿ ಬರಕೂಡ್ದು. ಆದಷ್ಟು ಪೊಲೀಸ್ ಆಫೀಸರ್ಗಳು ಮುಂದಿದ್ದಾರೆ, ಆದಷ್ಟು ಬೇಗ ಇಪ್ಪತ್ನಾಲ್ಕು ಅವರಲ್ಲಿ ಅವ್ರನ್ನ ಹಿಡಿದ್ಬಿಟ್ಟು ಅವ್ರಿಗೆ ಪನಿಷ್ಮೆಂಟ್ ಕೊಡಬೇಕನ್ನೋದು ನಮ್ಮ ಉದ್ದೇಶ. ನಾವು ಒಂದು ಸಾಧನ ಮಹಿಳಾ ಸಂಘದಿಂದ ನಾವು ಬೀದಿ ಆಧಾರಿತ ಎಲ್ಲ ಬೀದಿಯಲ್ಲಿ ನಾವು ಅವರು ಇವರು ಅಂತ ನಾವು ಭೇದ ಭಾವನೆ ಇಲ್ಲ, ಎಲ್ಲರೂ ನಮಗೂ ಒಂದೇ ಒಂದೇ ಹಾಗೆ ಒಂದೇ ರೀತಿಯಿಂದ ನೋಡಬೇಕು. ಅಪ್ಸಲ್ಸರ್ಗೆ ಒಂದು ರೀತಿ, ಮಿಡ್ಲ್ ಕ್ಲಾಸ್ಗಳು ಅಂದಮೇಲೆ ಎಲ್ಲ ಒಂದೇ. ಅವ್ರಿಗೆ ಆದಷ್ಟು ಬೇಗ ಅವ್ರಿಗೆ ಹಿಡಿದ್ಬಿಟ್ಟು ಪನಿಷ್ಮೆಂಟ್ ಅವ್ರಿಗೆ ಶಿಕ್ಷೆಯನ್ನು ಕೊಡಬೇಕಂತ ನಮ್ಮ ಉದ್ದೇಶ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಸರ್ಕಾರಕ್ಕೆ ಎಷ್ಟು ಕೊಡುಗೆನ ಕೊಡ್ತೀವಿ, ತ್ಯಾಜ್ಯ ಆಯೋದು ಅಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅದರಲ್ಲಿ ಕೈ ಹಾಕಿ ಅದರಲ್ಲಿರೋಂಥ ಪ್ರತಿಯೊಂದು ಕಸನ ನಾವು ಕ್ಲೀನ್ ಮಾಡ್ತೀವಿ. ನಮ್ಮ ಪರಿಸರಕ್ಕೆ ನಾವು ಎಷ್ಟೊಂದು ಕೊಡುಗೆನ ಕೊಡ್ತೀವಿ. ನಮ್ಮ ಸುತ್ತಮುತ್ತ ಇರೋವಂಥ ವಾತಾವರಣನ ನಾವು ಸ್ವಚ್ಛ ಇಡೋದಕ್ಕೆ ಎಷ್ಟು ಕಷ್ಟಪಡ್ತೀವಿ ಅಂದರೆ, ನಾವು ಸರ್ಕಾರದ ಹತ್ರ ಕೇಳೋದು ಏನಂತಂದರೆ, ಈ ಎರಡು ಹೆಣ್ಣು ಮಕ್ಕಳು ಏನು ಅತ್ಯಾಚಾರ ಮಾಡಿ ಅವ್ರನ್ನ ಕೊಲೆ ಮಾಡಿದ್ದಾರೆ ಅಂದರೆ, ಅರಳೋ ಕನಸನ್ನ ಅರಳೋಕ್ ಮುಂಚೆನೆ ಕಮರೋಗಿದೆ. ಅಂಥವ್ರಿಗೆ ಕಠಿಣವಾದಂಥ ಶಿಕ್ಷೆನ ಕೊಟ್ಟಾಗ ಅವ್ರ ಮುಂದೆ ತಪ್ಪು ಮಾಡೋದಕ್ಕೆ ಭಯ ಪಡ್ತಾರೆ ಅಂತ ನಾನು ಸರ್ಕಾರಕ್ಕೆ ನಾನು ವಿನಂತಿಸ್ಕೊತೇನೆ.
Um, as women, we have rights, and just because you're born in a so-called lower class does not mean that people get to violate your rights. So we need to take this case seriously so that people don't take them as a joke and things like this don't happen anymore.
ಸರ್ಕಾರ ನೀಚತನ ತೋರಿಸ್ತಾ ಇದೆ, ಬೇಜವಾಬ್ದಾರಿತನ ತೋರಿಸ್ತಾ ಇದೆ.
ಬ ಬಡತನ ಬಡ ಜನರ ಬಗ್ಗೆ ಅವ್ರಿಗೇನು ನಿಷ್ಕಾಳಜಿ ಏನಿದೆ ಅದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ನಾಚಿಕೆಟ್ಟತನ ಬಿಡಬೇಕಾದ ಅವಶ್ಯಕತೆ. ಬಡವರ ಬಗ್ಗೆ ನಾವು ಅಂತ ಮಾತಾಡ್ತಾ ಮಾತಾಡುವಂಥ ಸರ್ಕಾರ ಇಂಥ ಒಂದು ಪ್ರಕರಣ ನಡೆದಾಗ ತೆಗೆದುಕೊಳ್ಬೇಕಾದಂಥ ಒಂದು ಏನು ಇನ್ವೆಸ್ಟಿಗೇಷನ್ ಇದೆ, ಆ ನಿಟ್ಟಲ್ಲಿ ಕೆಲಸ ಮಾಡ್ತಿಲ್ಲ ಅಂತಂದರೆ ನಾಚಿಕೆ ಆಗಬೇಕು ಇವ್ರಿಗೆ, ಅದ್ರಲ್ಲಿ ಅನುಮಾನನೇ ಇಲ್ಲ. ಅದರಲ್ಲಿ ಸಿದ್ದರಾಮಯ್ಯನವ್ರಿಗಂತೂ ಇದು ಮೊಟ್ಟ ಮೊದಲು ಹೇಳಬೇಕಾದ ಅವಶ್ಯಕತೆ ಇದೆ. ಒಬ್ಬ ಮುಖ್ಯಮಂತ್ರಿಯಾಗಿ ಬಡವರ ಮೇಲೆ ನಾವು ಬಡವ್ರಿಗಾಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳುವಂಥ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇವ್ರು ಮೇಲ್ಜಾತಿಯಾಗಿ ಕೆಲಸ ಮಾಡ್ತಿರೋಂಥ ಒಂದು ರೀತಿಯಲ್ಲಿ ಕಾಣ್ತಾ ಇದೆ. ಇವತ್ತೇನು ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಕೂಡ ಮೇಲ್ಜಾತಿಯವ್ರಿಗಾಗಿಯೇ ಕೆಲಸ ಮಾಡ್ತಿರೋಂಥ ಕಾಣ್ತಾ ಇದೆ. ಒಬ್ಬ ಅದು ಆಯ್ಕೊಂಡು ಬ ಚಿಂದಿ ಆಯಂಥ ಹೆಣ್ಮಕ್ಳನ್ನ ಮಗುವನ್ನ, ಮಗು ಅಪ್ರಾಪ್ತ ವಯಸ್ಸಿನ ಮಗು ಮಗುನ ಕೊಲೆ ಮಾಡಿ ಮಾಡಿ ನೀರಿಗೆ ಎಸೆದಿದ್ದಾರೆ ಅಂದರೆ, ಒಂದು ಹಳ್ಳಿಲಾಗಿದೆ ಅಂತಂದರೆ ಆರೋಪಿಯನ್ನು ಗುರುತಿಡೋ ದೊಡ್ಡ ವಿಷಯನೇ ಅದು. ಅದು ಅದಕ್ಕೊಂದು ತನಿಖೆ ಸರಿಯಾಗಿ ಮಾಡ್ತಾ ಇಲ್ಲ ಅಂತಂದರೆ, ಅವ್ರಿನ್ನೂ ಹೆದರಿಸ್ತಾ ಇದ್ದಾರೆ ಅಂತಂದರೆ, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ ಅಂತಂದರೆ ಇವರ ನೀಚತನ ಇವತ್ತು ಹೊರ ಬರ್ತಾ ಇದೆ. ಈ ನೀಚತನ ಮೊದಲು ನಿಲ್ಲಿಸಬೇಕು, ಈ ನಾಟಕ ಬಿಡಬೇಕು, ಸರಿಯಾದ ಕ್ರಮ ತೆಗೆದುಕೊಳ್ಬೇಕಾದ ಜವಾಬ್ದಾರಿ ಇದೆ.
ಈ ದಲಿತ ಹೆಣ್ಮಕ್ಳು ಅಷ್ಟೇ ಅಲ್ಲ, ಒಳಗಾಗತ್ ಒಳಗಾಗಿರುವಂಥ ಒಂದು ಹೆಣ್ಮಕ್ಳು ಬಹಳ ಜನ ಹೆಣ್ಮಕ್ಳು, ಸ್ತ್ರೀ ಸಮುದಾಯನೇ ಒಂದು ಅಡಗೋಗಿದೆ. ಆ ಥರ ಅಡಗಿಸಿಟ್ಬಿಟ್ಟಿದ್ದಾರೆ. ಯಾಕೆ ಅಡಗಿಸಿಡ್ಬೇಕು? ಹೆಣ್ಮಕ್ಳಿಗೇನು ಮನುಷ್ಯತ್ವ ಇಲ್ಲ? ಬರೀ ಪುರುಷ ಸಮಾಜಕ್ಕೆ ಮನುಷ್ಯತ್ವನ? ರಾಜಕೀಯ ನಾಯಕರುಗಳ ಒಂದು ಪರಿಣಾಮ ಇವತ್ತು ಯಾರು ಬಾಯಿ ತೆಗೆದು ಮಾತಾಡೋ ಪರಿಸ್ಥಿತಿಲೇ ಇಲ್ಲ. ಆಚಾರ ಆಗಲಿ, ಅನಾಚಾರ ಆಗಲಿ, ಮತ್ತೊಂದಾಗಲಿ, ಇನ್ನೊಂದಾಗಲಿ, ನೋಡಿ ಯಾವ ಪರಿಸ್ಥಿತಿ ಇದೆ. ಅಧಿಕಾರಿಗಳನ್ನ ಗಲ್ಲಿಗೇರಿಸದೆ ಯಾಕೆ ರಕ್ಷಣೆ ಮಾಡಬೇಕು? ಒಂದು ತಿಂಗಳು ಅಥವಾ ಒಂದೆರಡು ಮೂರು ತಿಂಗಳಲ್ಲೇ ಅವರು ಏನು ಅಂತ ಹೇ ಗೊತ್ತಿದೆ, ಅವ್ರನ್ನ ತಪಾಸಣೆ ಮಾಡಿ ಅವರು ನಿಜವಾಗ್ಲೂ ಆಗಿದ್ದಾರೆ ಅಂತಂದರೆ ತಕ್ಷಣವೇ ಅವ್ರನ್ನ ಗಲ್ಲಿಗೇರಿಸಿ. ಯಾಕೆ ಅವ್ರಿಗೆ ರಕ್ಷಣೆ ಕೊಡ್ತೀರಾ? ಅವ್ರ ಬದುಕನ್ನು ಹಾಳು ಮಾಡ್ತಾ ಇದ್ದೀರಾ ಅಲ್ವಾ? ಹೆಣ್ಮಕ್ಳು ಬದುಕನ್ನು ಹಾಳು ಮಾಡ್ತಕ್ಕಂಥ ದುಷ್ಟ ಶಕ್ತಿಗಳನ್ನ ಅರ್ಜೆಂಟಾಗಿ ಗಲ್ಲಿಗೇರಿಸ್ಬೇಕು. ಯಾವತ್ತಾದರೂ ನೀವು ಕೆಲಸ ಮಾಡಲಿಲ್ಲ ಅಂದರೆ, ಇದನ್ನೇನಾದರೂ ತಡ ಮಾಡಿದ್ರೆ ನಮ್ಮ eedina ಒಂದು ನ್ಯಾಯಬದ್ಧವಾಗಿ ಏನು eedina ಒಂದು ಚಾನಲ್ ಓಡ್ತಾ ಇದೆ, ಈ ಚಾನಲ್ ಮುಖಾಂತರನೇ ನಾವು ಉಗ್ರ ಪ್ರತಿಭಟನೆ ನಮ್ಮ ಹೆಣ್ಮಕ್ಳ ಜೊತೆ ಎಲ್ಲ ಸೇರಿಕೊಂಡು ನಿಂತ್ಕೊಂಡು ಮಾಡ್ತೀನಿ.
ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ಪಟ್ಟಣದಲ್ಲಿ ಅಲೆಮಾರಿ ಬುಡ್ಗಜಂಗಮ ಸಮುದಾಯದ ಚಿಂದಿ ಆಯುವ ಇಬ್ಬರು ಹೆಣ್ಣು ಮಕ್ಕಳ ವಿರುದ್ಧ ನಡೆಸಿ ಕೊಲೆ ಮಾಡಿರುವಂಥ ಆರೋಪಿಗಳನ್ನು ಬೇಗನೆ ಬಂಧಿಸಿ ಸರ್ಕಾರ, ಪೊಲೀಸ್ ಇಲಾಖೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು. ಮತ್ತು ಆ ನೊಂದ ಕುಟುಂಬದ, ಆ ಹೆಣ್ಮಕ್ಕಳ ಕುಟುಂಬಕ್ಕೆ ಏನಿದೆ ಅವ್ರಿಗೆ ಪರಿಹಾರ ಧನ ಸಿಗಬೇಕು. ಮತ್ತು ಸರ್ಕಾರ ಈಗ ಆಗಿ ಹನ್ನೆರಡು ಹದಿಮೂರು ದಿನ ಆದರೂ ಕೂಡ ಆರೋಪಿಗಳನ್ನು ಇನ್ನೂ ಬಂಧಿಸಿಲ್ಲ. ಅದು ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ರಾಷ್ಟ್ರೀಯ ನಾಯಕರೇನಿದ್ದಾರೆ, ಸನ್ಮಾನ್ಯ ಶ್ರೀ ಖರ್ಗೆ ಅವರ ಮತಕ್ಷೇತ್ರ ಮತ್ತು ಖರ್ಗೆ ಅವರ ಅಳಿಯ ಅವರ ಮತಕ್ಷೇತ್ರವೂ ಕೂಡ ಈ ದಲಿತರೇ ಈ ಥರದ ಒಂದು ರಾಷ್ಟ್ರೀಯ ನಾಯಕರು ಆಗಿರುವಾಗ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಸಚಿವರು, ದಲಿತರೇ ಗೃಹ ಸಚಿವರಾಗಿರುವಾಗ ಅಲೆಮಾರಿ ಹೆಣ್ಣು ಮಕ್ಕಳ ವಿರುದ್ಧ ನಡೆಯುತ್ತಿರುವಂಥ ವಿಚಾರ ಮತ್ತು ಕೊಲೆ ಏನಿದೆ ಆ ಅದಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ.
ಬುಡ ಇದೇ ಸಾವು ಹೆಣ್ಮಕ್ಳು ತೀರೋಗಿದಾರಲ್ಲ, ಅವರು ಸಮುದಾಯದಿಂದನೇ ಬಂದಿರುವಂತಹ ನಾನು ಬಸವರಾಜ್ ಅಂತ. ಆದರೆ ನಮ್ಮ ಸಮುದಾಯದಲ್ಲಿ ಅಲ್ಲಿ ತೀರೋಗಿರೋಂಥ ಟೆಂಟ್ಗಳು, ಗುಡಿಸಲುಗಳು ಎಲ್ಲ ನೋಡಿದ್ರೆ ಭಾಳ ಕಷ್ಟವಾದ ಸ್ಥಿತಿಯಲ್ಲಿದ್ದಾರೆ. ಎಲ್ಲಿ ಇಡೀ ಕರ್ನಾಟಕದಲ್ಲೇ ನಮ್ಮವ್ರ ಪ್ರಾಬ್ಲಮ್ ಇಲ್ಲದ ಇದ್ದಾರೆ. ಆಮೇಲೆ ಯಾದಗಿರಿ ಜಿಲ್ಲೆಯಲ್ಲಿ ಸೈದಾಪುರ ಠಾಣೆಯಲ್ಲಿ ಈ ಕೇಸನ್ನು ಹನ್ನೊಂದು ಎರಡು ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತನೇ ತಾರೀಕು ತೀರೋದ್ರೆ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಹೋಗಿ ಪೊಲೀಸರ ಹತ್ರ ಹೋಗಿ ನಮ್ಮವರೆಲ್ಲ ಹೋಗಿ ಇದು ಕೇಸ್ ತಗೊಳ್ರಿ ಅಂತ ಹೇಳಿರ್ತಾರೆ. ಆದರೆ ಆ ಪೊಲೀಸರು ನಮ್ಮ ಹತ್ರ ಅವರು ನಮ್ಮವ್ರ ಹತ್ರ ಕೇಸ್ ತಗೊಂಡಿಲ್ಲ. ಆಮೇಲೆ ಆ ಮಕ್ಕಳನ್ನೋದು ಒಂದು ಮಗು ಹೆಸರು ಸಾಯಮ್ಮ ಅಂತ ಸಿರಿಗಿರಿ, ಇನ್ನೊಬ್ಬ ಲಕ್ಷ್ಮಿ ಅಂತ ಶ್ಯಾಮ ಶ್ಯಾಮ ಅಂತ ಒಬ್ಬ ಹುಡುಗಿ ಶ್ಯಾಮಮ್ಮ, ಇಂದಿರಾನಗರ ಗುರುಮಿಟ್ಕಲ್ ಅಲ್ಲಿ ವಾಸವಾಗಿದ್ದಾರೆ. ಆದರೆ ಅವ್ರಿಗೆ ಏ ಬೇರೆ ದೊಡ್ಡ ಸಮುದಾಯದವ್ರು ಬಂದು ಅವ್ರ ಮೇಲೆ ಧಮಕಿ ಹಾಕಿದ್ದಾರೆ. ಧಮಕಿ ಹಾಕಿ ಇವ್ರ ಕೇಸ್ ತಗೋಬೇಡ್ರಿ ಅಂತ ಇದು ಮಾಡಿದ್ದಾರೆ. ಆಮೇಲೆ ಈಗ ಎರಡು ದಿವಸ ಹಿಂದೆ ಮೊದಲನೇ ದಿವಸ ಮೂರ್ನಾಲ್ಕು ದಿವಸ ನಮ್ಮವ್ರು ಹೋಗಿ ಸ್ಟೇಷನ್ಗಳ ಹತ್ರ ಅಲ್ಲೆಲ್ಲ ಹೋಗಿ ಗಲಾಟೆಗಳು ಮಾಡಿ ಎಲ್ಲ ಮಾಡಿದ್ದಾರೆ. ಆದ್ರೂ ಅವ್ರ ಕೇಸ್ ವಾಪಸ್ಸು ನಮ್ಮವ್ರು ತಗೋತಾ ಇಲ್ಲ, ನಮ್ಮ ಹತ್ರ ತಗೋತಾ ಇಲ್ಲ. ಅದಕ್ಕಾಗಿ ಈ ಸಿದ್ದರಾಮಣ್ಣವ್ರು ಆಗಿರ್ಬೋದು, ಮಹಿಳಾ ಕಲ್ಯಾಣ ಇಲಾಖೆ ಸಚಿವರಾಗಿದ್ದ ಹೆಬ್ಬಾಳ್ಕರ್ ಆಗ್ಬೋದು, ಆಮೇಲೆ ನಮ್ಮ ಅಲೆಮಾರಿ ನಿಗಮದ ಅಧ್ಯಕ್ಷರುಗಳು ಕೂಡ ಅವರು ಕಣ್ಣು ಮುಚ್ಕೊಂಡೆಲ್ಲ ಕೂತಿದ್ದಾರೆ. ಅವರು ಕೂಡ ಈ ಅಲೆಮಾರಿಗಳಿಗೆ ಈ ಥರ ಆಗಿದೆ ಅಂತ ಅನ್ಯಾಯ ಅಂತ ಒಂದು ಮಾತು ಹೇಳಿಲ್ಲ ಇಷ್ಟವರೆಗೂ. ಎಲ್ಲರೂ ಸೇರಿ ನಮಗೆ ಅಣ್ಣಂದ್ರು ಇವತ್ತು ಕಣ್ಣು ಮುಚ್ಕೊಂಡು ನಮ್ಮ ಬುಡಗ ಜಂಗಮ ಸಮುದಾಯ ಕೂತಿದ್ರೆ ನಮ್ಮ ಅಣ್ಣಂದಿರು, ನಮ್ಮ ನಾಗರಾಜಣ್ಣವರು, ನಮ್ಮ ಹುಲ್ಕುಂಟೆ ಸಾಹೇಬರು, ಅಣ್ಣ ತಮ್ಮಂದ್ರ ಅಕ್ಕ ತಂಗಿದ್ರೆಲ್ಲ ನ್ಯಾಯ ಕೊಡಿಸ್ಬೇಕು ಇವರಿಗೆ, ಈ ಸಮುದಾಯದವರಿಗೆ ಚಿಂದಿ ಹಾಕಿ ಹೋಗಿ ಇವರು ತೀರೋಗಿದ್ದಾರೆ. ಆ ಇಬ್ಬರು ಹೆಣ್ಮಕ್ಳನ್ನು ಅವಮಾನ ಮಾಡಿ ಅವ್ರನ್ನ ಸಾಯಿಸಿದ್ದಾರೆ ಅಂತೇಳಿ ನಾನು ಇಂತಿ ತಮ್ಮ ತಿಳಿಸ್ತಾ ಇದ್ದೀನಿ. ಜೈ.
ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಆರ್ಭಟ, ಅನಾಹುತ ಇತ್ಯಾದಿಗಳನ್ನೆಲ್ಲ ನೋಡಿದ್ರೆ ಇಲ್ಲಿ ಮಾತ್ರ ಸೀಮಿತವಾಗಿದೇನೋ ಅನ್ಕೋತಾ ಇದ್ದು, ಒಂದು ಚಿಕ್ಕ ಹಳ್ಳಿಲೂ ಕೂಡ ಈ ರೀತಿಯ ಪಾಳೆಗಾರತನ, ಬೇರೆಯವ್ರ ಮೇಲೆ ಬಹಳ ದುಷ್ಟ ಪರಿಣಾಮ ಬೀರ್ತಕ್ಕಂಥ ರೀತಿಯಲ್ಲಿ ಅವ್ರ ಮೇಲೆ ಇಲ್ಲಿ ಯಾರು ತಪ್ಪಿಸ್ಕೊಂಡು ಹೋಗುವಂಥ ವಿಚಾರ ಅಲ್ಲ ಅದು. ಈಗ ತಾನೇ ಇಲ್ಲಿ ನಮ್ಮ ಸ್ನೇಹಿತರೊಬ್ಬರು ಆ ಊರಿಂದ ಬಂದವರು ಮಾತನಾಡಿದಾಗ ಹೇಳಿದ್ರು, ಎಲ್ರಿಗೂ ಗೊತ್ತಿದೆ ಅಲ್ಲಿ ಯಾರು ಏನು ಅಂತ. ಆ ಕುಟುಂಬದವ್ರಿಗೆ ಧಮಕಿ ಹಾಕೋದಕ್ಕೆ ಕೆಲವರು ಹೋಗಿದ್ರು ಅಂತ ಕೂಡ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಕೂತಿರ್ತಕ್ಕಂಥ ಮಂತ್ರಿಗಳಿಗೆ ಅದು ಕೇಳಿಸಿರ್ಬೇಕು ಅಂತ ನಾನು ಅನ್ಕೋತೀನಿ. ಅಂದರೆ ಯಾ ನೀವು ತನಿಖೆ ಮಾಡಿ ಯಾರು ಈ ಒಂದು ದ್ರೋಹಕ್ಕೆ, ಹಿಂಸೆಗೆ ಕಾರಣರಾಗಿದ್ದಾರೆ ಅನ್ನೋದನ್ನು ಹಿಡಿಯೋದಕ್ಕೆ ಸಾಧ್ಯ. ಸುಮ್ಮನೆ ಮಾತಾಡಿಕೊಂಡು ಭಾಗ್ಯ ಕೊಡ್ತೀವಿ ನಿಮಗೆ, ಇನ್ನೇನೋ ಕೊಡ್ತೀವಿ ಅಂತ ಹೇಳ್ಕೊಂಡಿರೋದಲ್ಲ. ಮೂಲಭೂತವಾದಂಥ ಜೀವದ ರಕ್ಷಣೆ ಕೂಡ ಕೊಡದೇ ಇರೋರಿಗೆ, ಕೊಡೋದಕ್ಕೆ ಸಾಧ್ಯ ಇರುವಾಗ ಕೂಡ ಅದರಿಂದ ತಪ್ಪಿಸ್ಕೊಂಡು ಹೋಗುವಂಥವ್ರಿಗೆ ಯಾರ ಬಗ್ಗೆನೂ ಮಾನದ ಬಗ್ಗೆ ಯಾವ ಕಾಳಜಿನೂ ಇಲ್ಲ ಅಂತ ಕಾಣುತ್ತೆ. ಇದು ಅತ್ಯಂತ ಖಂಡನೀಯವಾದಂಥ ವಿಷಯ. ಇದನ್ನು ಹೀಗೆ ಬಿಡತಕ್ಕಂಥದ್ದಲ್ಲ. ನಮ್ಮ ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ಸಂಕಟಕ್ಕೆ ಸಿಲುಕಿದಂಥವ್ರಿಗೆ, ದೌರ್ಜನ್ಯದಿಂದ ನೊಂದಿರ್ತಕ್ಕಂಥವ್ರಿಗೆ ಪರಿಹಾರ ಕೊಡಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು, ಯಾರು ಅಪರಾಧಿಗಳು ಅವ್ರಿಗೆ ಶಿಕ್ಷೆಯನ್ನು ನೀಡಬೇಕು. ಇದು ಕನಿಷ್ಠ ಮಟ್ಟದ ಕಾನೂನಿನ ಒಂದು ಕ್ರಿಯಾತ್ಮಕವಾದಂಥ ಕ್ರಮ. ಇದನ್ನು ತಗೊಳ್ಳೋದಕ್ಕೆ ಏನು ಸುಮ್ಮನೆ ಕೂತ್ಕೊಂಡು ಮೀನಾಮೇಷ ಎಣಿಸ್ಬೇಕಾ? ಯಾರಿಗೋಸ್ಕರ ನೀವು ಮಣದ ಹಾಕಿ ಕೂತಿರ್ತೀರಿ? ನಿಮ್ಮ ಜವಾಬ್ದಾರಿ ಇರ್ತಕ್ಕಂಥದ್ದು ಜನಗಳನ್ನು ರಕ್ಷಿಸೋದೇ ಹೊರತು ಯಾವನೋ ಒಬ್ಬ ಅಯೋಗ್ಯನ ರಕ್ಷಿಸ್ತಕ್ಕಂಥದ್ದಲ್ಲ.
ದೇಶದಲ್ಲಿ ಹಲವಾರು ಅಲೆಮಾರಿ ಸಮುದಾಯಗಳು, ಅದರಲ್ಲೂ ಕರ್ನಾಟಕದಲ್ಲಿ ಎಪ್ಪತ್ನಾಲ್ಕು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಲೆಮಾರಿ ಸಮುದಾಯಗಳು ಎಂಥ ಒಂದು ನಿಕೃಷ್ಟ ಪರಿಸ್ಥಿತಿಲಿದೆ ಅನ್ನೋದಕ್ಕೆ ಇದೇ ಒಂದು ಜ್ವಲಂತ ಉದಾಹರಣೆ. ಈ ರೀತಿಯಾಗಿ ಅಲೆಮಾರಿ ಸಮುದಾಯಗಳ ಮೇಲೆ ಯಾಕೆ ದೌರ್ಜನ್ಯಗಳು ಆಗ್ತಾ ಇದೆ ಅಂದ್ರೆ ಇವರ ಅಲೆಮಾರಿತನನೇ ಕಾರಣ. ಅಲೆಮಾರಿತನ ಯಾಕಿದೆ? ಇವರಿಗೆ ಭೂಮಿ ಇಲ್ಲ, ವಸತಿ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಅವ ಅವಕಾಶಗಳಿಲ್ಲ. ಈ ಎಲ್ಲ ಕಾರಣಗಳಿಂದ ಇವರು ಅಲೆಮಾರಿಗಳಾಗಿ ಈ ದೇಶದಲ್ಲಿ ಅತಿ ನಿಕೃಷ್ಟ ಪರಿಸ್ಥಿತಿಲಿ ಬದುಕಿದ್ದಾರೆ. ಇದನ್ನ ಒಂದು ಸರ್ಕಾರದ ಮೇಲೆ ನಾವು ಬ್ಲೇಮ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಯ್ತು. ಎಪ್ಪತ್ತೆಂಟು ವರ್ಷದಲ್ಲಿ ಎಲ್ಲ ಸರ್ಕಾರಗಳನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ ಈ ಸಂದರ್ಭದಲ್ಲಿ. ಈ ಹೆಣ್ಣು ಮಕ್ಕಳು ಚಿಂದಿ ಆಯೋದಕ್ಕೆ ಯಾಕೆ ಹೋದ್ರು, ಅಲ್ಲಿಂದ ನಾವು ಶುರು ಮಾಡಬೇಕಾಗುತ್ತೆ. ಭಾರತ ಸರ್ಕಾರ ಆಗಲಿ, ಅದರಲ್ಲೂ ಕರ್ನಾಟಕ ಸರ್ಕಾರ, ಇವತ್ತಿನ ದಿನ ನಮ್ಮ ಸಿದ್ದರಾಮಯ್ಯನವರು ಈ ರಾಜ್ಯದ ಅತಿ ಹೆಚ್ಚು ಒಂದು ಈ ಜನಗಳ ಬಗ್ಗೆ ಕಾಳಜಿ ಇರೋ ಅಂತ ಒಬ್ಬ ವ್ಯಕ್ತಿ. ಇಂಥ ಒಬ್ಬ ವ್ಯಕ್ತಿಯ ಲೀಡರ್ಶಿಪ್ ಅಡಿಯಲ್ಲಿ ಈ ರೀತಿಯಾದ ಘಟನೆಗಳು ಇನ್ನೂ ಆಗ್ತಾ ಇದ್ದಾವೆ ಅಂದ್ರೆ ಆಗದನ್ನು ಸಂಪೂರ್ಣವಾಗಿ ತಪ್ಸಕ್ಕಾಗೋದಿಲ್ಲ. ಆದ್ರೆ ಇಲ್ಲಿವರೆಗೂ ಪೊಲೀಸರಿಗೇನು ಆಗೋದಿಲ್ವಾ? ಸಾಧ್ಯ ಇಲ್ವಾ ಇದು ಪೊಲೀಸರ ಕೈಲಿ? ಪೊಲೀಸರು ಇಲ್ಲಿವರೆಗೂ ಯಾಕೆ ಅರೆಸ್ಟ್ ಮಾಡಿಲ್ಲ?
ಅರೆಸ್ಟ್ ಮಾಡಿದ ಮೇಲೂ ಕೂಡ ಇವ್ರುಗಳ ಮೇಲೆ ಅತಿ ಹೆಚ್ಚಿನ ತೀವ್ರವಾದ ಕಠಿಣ ಶಿಕ್ಷೆಗಳನ್ನ ವಿಧಿಸಬೇಕು ಅಂತ ಈ ಸಂದರ್ಭದ ಮುಖಾಂತರ ಕೇಳ್ಕೊಳ್ತೀನಿ.
ನಮ್ಮ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗೈತೆ ಅಂತೇಳಿ ನಾವು ಬೆಳಗಾಂ ಡಿಸ್ಟಿಕ್ಕು ಮತ್ತು ಬಾಗಲಕೋಟೆ ಡಿಸ್ಟಿಕ್ದಿಂದ ಇವತ್ತು ನಮ್ಮ ಸ್ವಂತ ಖರ್ಚು ಹಿಡ್ಕೊಂಡು ನಾವು ಆಗಮಿಸಿದ್ವಿ. ಯಾಕಂದ್ರೆ ನಮ್ಗಾದ್ರೂ ಅಷ್ಟೇ, ಅವ್ರಿಗಾದ್ರೂ ಅಷ್ಟೇ. ಯಾಕಂದ್ರೆ ಅದು ಅಲೆಮಾರಿ ಒಂದು ಹೆಣ್ಣು ಜೀವ, ನಾಳೆ ನಮ್ಮ ಮ ನಮ್ಮ ಹೆಣ್ಣು ಜೀವನೂ ಒಂದೇ ಅಂತ ತಿಳ್ಕೊಂಡು ನಾವು ಅವ್ರಿಗೆ ಆಗೈತೆ ಅಂತೇಳಿ ನಾವು ಅವ್ರನ್ನ ಬಿಟ್ಟಿಲ್ಲ. ನಾವು ಸುಡಗಾಡಿಸಿದ್ರು ಅಲೆಮಾರಿ ಸಮುದಾಯ ನಲವತ್ತೊಂಬತ್ತು ಸಮುದಾಯದಲ್ಲಿ ಎಷ್ಟೋ ಜನರ ಕಷ್ಟ ಇದ್ರೂ ನಾವು ಸಮಾಜಕ್ಕಾಗಿ ಹೋರಾಟ ಮಾಡಾಕತ್ತೀವಿ. ಇಂಥ ಕೆಲಸಕ್ಕೆ ಅವ್ರಿಗೆ ನ್ಯಾಯ ಸಿಗಬೇಕು, ಸರ್ಕಾರದಿಂದ ಸೌಲಭ್ಯ ಆಗಬೇಕು, ಅವರಿಗೆ ಅನುದಾನನೂ ಕೊಡಬೇಕು, ಅವ್ರು ಸ ತಪ್ಪಿಸ ಮಾಡಿದಂಥ ಶಿಕ್ಷೆ ಅವ್ರಿಗೆ ಆಗಬೇಕು. ಯಾರು ಅನ್ನೋದು ಅದನ್ನ ಕಾನೂನು ಚೌಕಟ್ಟಿನಲ್ಲಿ ಕಾನೂನು ವಿರೋಧವಾಗಿ ಅವರೇ ಅದನ್ನು ಪರಿಗಣಿಸ್ಬೇಕಂತೇಳಿ ಆ ಅಧಿಕಾರಿಗಳು ನಾವು ಕೇಳ್ಕೊತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.